ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Vijaya Ghosha ವಾಹಿನಿಯ ಚೇತನ್ ಕುಮಾರ್. ಇಂದು ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ 74ನೇ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡ ಚಿತ್ರರಂಗಕ್ಕೆ ಅವರದೇ ಆದ ಅಭಿನಯದ ಮೂಲಕ, ಅವರದ್ದೇ ಆದಂತಹ ಒಂದು ವ್ಯಕ್ತಿತ್ವದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಚಿರಪರಿಚಿತರಾದವರು. ಡಾಕ್ಟರ್ ವಿಷ್ಣುವರ್ಧನ್ ಅವರು ಮೂಲ ಹೆಸರು ಬಂದ್ಬಿಟ್ಟು ಸಂಪತ್ ಕುಮಾರ್ ಅಂತ. ವಿಷ್ಣುವರ್ಧನ್ ಅವರ ಸಿನಿಮಾ ಪ್ರಯಾಣ ಬಹಳ ಸುಲಭವಾಗಿರಲಿಲ್ಲ, ಬಹಳ ಕಷ್ಟಗಳಿಂದ ಕೂಡಿತ್ತು ಅವರ ಒಂದು ಸಿನಿಮಾ ಪ್ರಯಾಣ. ಅವರ ಜೀವನ ಕೂಡ ಕಳ್ಳು ಮುಳ್ಳಿನಂತೆ ಅವರ ಜೀವನ ಕೂಡ ಸಾಗ್ತಾ ಬಂತು. ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಸೆಪ್ಟೆಂಬರ್ 18, 1950ರಲ್ಲಿ ಮೈಸೂರಿನಲ್ಲಿ ಜನಿಸ್ತಾ ಹೋಗ್ತಾರೆ. ವಿಷ್ಣುವರ್ಧನ್ ಅವರ ತಂದೆಯವರು ಕಲಾವಿದರು, ಸಂಗೀತ ನಿರ್ದೇಶಕರು ಮತ್ತು ಸಂಭಾಷಣಕಾರರು ಆಗಿದ್ದ ಕಾರಣ ವಿಷ್ಣುವರ್ಧನ್ ಅವರಿಗೆ ಚಲನಚಿತ್ರದ ಬಗ್ಗೆ ಒಂದು ನಂಟು ಉಂಟಾಗ್ತದೆ. ವಿಷ್ಣುವರ್ಧನ್ ಅವರ ಮೂಲ ಹೆಸರು ಬಂದ್ಬಿಟ್ಟು ಸಂಪತ್ ಕುಮಾರ್. ಸಂಪತ್ ಕುಮಾರ್ ಅವರ ಮೂಲ ಹೆಸರು ಅದು ಪುಟ್ಟಣ್ಣ ಕಣಗಾಲ್ ಅವರ ಜೊತೆ ಸೇರಿ ಅದು ಡಾಕ್ಟರ್ ವಿಷ್ಣುವರ್ಧನ್ ಆಗ್ತಾ ಅದು ಪರಿಣಾಮವನ್ನ ಬೀರ್ತಾ ಹೋಗ್ತದೆ. ವಿಷ್ಣುವರ್ಧನ್ ಅವರು 1955ರಲ್ಲಿ ಶಿವಶರಣ ನಿಮ್ಮಯಕ್ಕ ಸಿನಿಮಾದಲ್ಲಿ ಬಾಲನಟರಾಗಿ ಪ್ರಪ್ರಥಮವಾಗಿ ಕನ್ನಡ ಚಿತ್ರರಂಗದಲ್ಲಿ ಗುರುತಿಸ್ತಾ ಹೋಗ್ತಾರೆ. ನಂತರ ಕೋಕಿಲವಾಣಿ ಎಸ್.ಎಲ್. ಭೈರಪ್ಪನವರ ಕಾದಂಬರಿ ಆಧಾರಿತ ವಂಶವೃಕ್ಷ ಒಂದು ಚಿತ್ರದಲ್ಲಿ ಸಣ್ಣ ಪಾತ್ರ ಮಾಡುವುದರ ಮುಖೇನ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಸಾಹಸಸಿಂಹ ವಿಷ್ಣುವರ್ಧನ್ ಅವರು ಮಾಡ್ತಾ ಹೋಗ್ತಾರೆ. ಕನ್ನಡ ಚಿತ್ರರಂಗದ ಭೀಷ್ಮ ಎಂದೇ ಕರೀತಕ್ಕಂಥ ಪುಟ್ಟಣ್ಣ ಕಣಗಾಲ್ ಅವರ ಗರಡಿಯಲ್ಲಿ ಸೇರಿದ ಮೇಲೆ ಸಂಪತ್ ಕುಮಾರ್ ಅವರು ಸಾಹಸ ಸಿಂಹ ವಿಷ್ಣುವರ್ಧನ್ ಆಗಿ ಪರಿವರ್ತನೆಗೊಳ್ತಾರೆ. ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಪುಟ್ಟಣ್ಣ ಅವರಿಂದ ರಾತ್ರೋರಾತ್ರಿ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಉದಯೋನ್ಮುಖ ನಟನಾಗಿ ಮೂಡಿ ಬರ್ತಾರೆ. ಅದು ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್. ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಾಗರಾವು ಚಿತ್ರದಲ್ಲಿ ರಾಮಾಚಾರಿ ಪಾತ್ರಧಾರಿಯಾಗಿ ಅವರು ತನ್ನದೇ ಆದಂತಹ ಒಂದು ಅಭಿನಯದ ಮೂಲಕ, ತನ್ನದೇ ಆದಂತಹ ಒಂದು ರೋಷದ ಮೂಲಕ, ತನ್ನದೇ ಆದ ನಟನೆಯ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಮೇರು ನಟರಾಗಿ ಮುಂದೆ ಆಗುವಂತಹ ಎಲ್ಲ ಲಕ್ಷಣಗಳು ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ನಾಗರಾವು ಚಿತ್ರದಲ್ಲಿ ರಾಮಾಚಾರಿ ಪಾತ್ರಧಾರಿಯಲ್ಲಿ ಅವರು ಕಾಣಿಸ್ತಾ ಹೋಗ್ತಾರೆ. ಮೊದಲ ಸಿನಿಮಾ ನಾಗರಾವು ಚಿತ್ರ ರಾಷ್ಟ್ರ ಪ್ರಶಸ್ತಿಗೆ ಭಾಜನರಾಗ್ತದೆ. ಸಾಹಸಸಿಂಹ ವಿಷ್ಣುವರ್ಧನ್ ಅವರು ನಟನಾಗಿ ಮೊದಲ ಚಿತ್ರ ಅದು ನಾಗರಾವು. ಆ ಮೊದಲ ಚಿತ್ರ ರಾಷ್ಟ್ರ ಪ್ರಶಸ್ತಿಗೆ ಭಾಜನ ಆಗ್ತದೆ.
ಅಲ್ಲಿಂದ ಪ್ರಾರಂಭವಾಗಿರ್ತಕ್ಕಂಥ ಅವರ ಸಿನಿಮಾ ಪ್ರಯಾಣ ಬಂಧನ ಚಿತ್ರದಲ್ಲಿ ವೈದ್ಯರಾಗಿ ಅವರು ಅಭಿನಯಿಸಿರ್ತಕ್ಕಂಥದ್ದು ಅಮೋಘವಾದದ್ದು. ಸುಹಾಸಿನಿಯವರ ಜೊತೆ ಆ ಬಂಧನ ಚಿತ್ರದಲ್ಲಿ ಅವರು ಒಂದು ಸಂದೇಶವನ್ನು ಕೊಡ್ತಾರೆ. ಆ ಸಿನಿಮಾ ಬಹಳ ಒಂದು ವಿಷ್ಣುವರ್ಧನ್ ಅವರ ಬದುಕಿಗೆ, ಅವರ ಒಂದು ಕನ್ನಡ ಚಿತ್ರರಂಗ ಪಯಣಕ್ಕೆ ಒಂದು ಟರ್ನಿಂಗ್ ಪಾಯಿಂಟ್ ಅಂದ್ರೆ ಅದು ಬಂಧನ ಚಿತ್ರ. ಆ ಚಿತ್ರವು ಕೂಡ ರಾಷ್ಟ್ರ ಪ್ರಶಸ್ತಿಗೆ ಭಾಜನ ಆಗ್ತಕ್ಕಂಥ ಒಂದು ಚಿತ್ರ ಅದು ವಿಷ್ಣುವರ್ಧನ್ ಅವರ ಬಂಧನದ. ಆ ಬಂಧನ ಚಿತ್ರ ಅನೇಕ ವರ್ಷಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಸದ್ದು ಮಾಡಿರ್ತಕ್ಕಂಥ ಚಿತ್ರ ಅದು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರದಂತೆ ತಪ್ಪಾಗಲ್ಲ. ಜೊತೆಗೆ ಅವರು ರೋಷ, ದ್ವೇಷ, ಪೊಲೀಸ್ ಪಾತ್ರದಲ್ಲಿ, ಯೋಧನ ಪಾತ್ರದಲ್ಲಿ, ಎಲ್ಲ ಪಾತ್ರಗಳಲ್ಲಿ ವಿಧ ವಿಧವಾಗಿ ಅಭಿನಯದ ಮೂಲಕ ಕನ್ನಡ ಚಿತ್ರರಂಗದ ಪ್ರೇಮಿಗಳನ್ನ ಸೆಳೆಯುವಲ್ಲಿ ಯಶಸ್ವಿಯಾದ ನಟರು ಅಂದ್ರೆ ಅದು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಮುತ್ತಿನ ಹಾರ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಯೋಧನ ಪಾತ್ರದಲ್ಲಿ ಬಹಳ ಅತ್ಯದ್ಭುತವಾಗಿ ಅಭಿನಯವನ್ನ ಮಾಡಿದ್ದಾರೆ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು. ವಿಷ್ಣುವರ್ಧನ್ ಅವರು ಸಾಹಸ ಸಿಂಹ ಎಂದೇ ಖ್ಯಾತಿ ಪಡೆದಿರುವ ವಿಷ್ಣುವರ್ಧನ್ ಅವರು ಭಾರತಿಯವರನ್ನ ಮದುವೆ ಆಗ್ತಾ ಹೋಗ್ತಾರೆ. ಇವರು ಅನೇಕ ಚಿತ್ರಗಳನ್ನ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ. ಯಜಮಾನ, ಕದಂಬ, ಸಾಹಸ ಸಿಂಹ. ಯಜಮಾನ ಅಂತೂ ಕನ್ನಡ ಚಿತ್ರರಂಗದಲ್ಲೇ ಒಂದು ಸದ್ದು ಮಾಡಿರ್ತಕ್ಕಂಥ ಪಾತ್ರ ಅಂದ್ರೆ ಅದು ಯಜಮಾನ ಪಾತ್ರ ಅಂದ್ರೆ ಅದು ತಪ್ಪಾಗಲ್ಲ. 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅವರು ನಟನಾಗಿ ಅಭಿನಯಿಸ್ತಾರೆ. ಅದರಲ್ಲಿ ಸೂರ್ಯವಂಶ, ಜಮೀನ್ದಾರ್, ಕದಂಬ ಅನೇಕ ಚಿತ್ರಗಳಲ್ಲಿ ರೈತನಾಗಿ, ಪೊಲೀಸ್ ಆಗಿ, ಯೋಧನಾಗಿ ಅನೇಕ ಚಿತ್ರಗಳಲ್ಲಿ ನಟಿಸಿರ್ತಕ್ಕಂಥ ಒಬ್ಬ ಮೇರು ನಟ, ಕನ್ನಡ ಚಿತ್ರರಂಗದ ಮೇರು ನಟ ಅಂದ್ರೆ ಅದು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅಂದ್ರೆ ತಪ್ಪಾಗಲ್ಲ. ಅವರು ಅನೇಕ ಪಾತ್ರಗಳಲ್ಲಿ ಜೀವವನ್ನು ತುಂಬಿರ್ತಕ್ಕಂಥದ್ದು. ಅದನ್ನ ಗುರುತಿಸಿ ಕನ್ನಡ ಚಿತ್ರರಂಗದಲ್ಲಿ ಅವರನ್ನ ಅಭಿನಯ ಭಾರ್ಗವ ಎಂದು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರನ್ನ ಕರಿತಾ ಹೋಗ್. ಜೊತೆಗೆ ಅವರು ಆ ಪಾತ್ರಕ್ಕೆ ಯಾವ ರೀತಿ ಜೀವವನ್ನು ತುಂಬಬೇಕು ಅಂತಕ್ಕಂಥದ್ದನ್ನ ಅರಿತುಕೊಂಡಿದ್ದವರು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಅವರ ಮಾತಿನ ಶೈಲಿ ಆಗಿರ್ಬೋದು, ಅವರು ಖಡ್ಗದ ಹಿಂಗೆ ಆ ಶೈಲಿ ಆಗಿರ್ಬೋದು. ಹೀಗೆ ಸಾಹಸ ಸಿಂಹ ಅಂತ ಅಂದ್ರೆ ಖಡ್ಗ, ಎಡಗೈಲಿರ್ತಕ್ಕಂಥ ಖಡ್ಗ ಅವ್ರದ್ದು ಬಹಳ ಪ್ರಾಮುಖ್ಯತೆಯನ್ನ ಕೊಡ್ತಿರ್ತಕ್ಕಂಥ ಒಂದು ಅವರ ಶೈಲಿ. ಜೊತೆಗೆ ಕನ್ನಡ ಚಿತ್ರರಂಗದಲ್ಲಿ 14 ಬಾರಿ ದ್ವಿಪಾತ್ರದಲ್ಲಿ ನಟಿಸಿರ್ತಕ್ಕಂಥ ಏಕೈಕ ಒಬ್ಬ ನಟ ಅಂದ್ರೆ ಅದು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅಂದ್ರೆ ತಪ್ಪಾಗಲ್ಲ. ಯಾಕೆ ಅಂದ್ರೆ ಒಂದೇ ಸಿನಿಮಾದಲ್ಲಿ ಎರಡೆರಡು ಪಾತ್ರದಲ್ಲಿ ಕಾಣಿಸಿಕೊಳ್ತಕ್ಕಂಥ ಒಬ್ಬ ಏಕೈಕ ನಟ ಅಂದ್ರೆ ಅದು ಸಾಹಸ ಸಿಂಹ ವಿಷ್ಣುವರ್ಧನ್ ಆಗಿ. ಸಿಂಹಾದ್ರಿ ಸಿಂಹ ಇಂದ ಹಿಡಿದು ಯಜಮಾನ ಚಿತ್ರದಿಂದ ಹಿಡಿದು ಅನೇಕ ಚಿತ್ರಗಳಲ್ಲಿ ದ್ವಿಪಾತ್ರವನ್ನು ಕೂಡ ಮಾಡಿದ್ದಾರೆ. ಅವರು ಆ ಮೀಸೆ ಸ್ಟೈಲು, ಅವರ ಕಡಗ ರೀತಿ, ಕನ್ನಡ ಚಿತ್ರರಂಗಕ್ಕೆ ಅಂತಹ ನಟ ಸಿಗೋದು ಬಹಳ ಅಪರೂಪ. ಜೊತೆಗೆ ನಟಿಯರ ಜೊತೆ ಒಂದು ಹೆಣ್ಣಿಗೆ ಗೌರವ ಕೊಡೋ ವಿಚಾರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಕೊಟ್ಟಿರ್ತಕ್ಕಂಥ ಗೌರವ ಈ ಕನ್ನಡ ಚಿತ್ರರಂಗದಲ್ಲಿ ಯಾರು ಕೂಡ ಕೊಟ್ಟಿಲ್ಲ ಅಂದ್ರೆ ತಪ್ಪಾಗಲ್ಲ ಅದು. ಅಷ್ಟು ಪ್ರಾಮುಖ್ಯತೆಯನ್ನ, ಅಷ್ಟು ಪ್ರಮಾಣವಾದಂತಹ ಒಂದು ಮಹತ್ವವನ್ನ ಹೆಣ್ಣಿಗೆ ಕೊಟ್ಟಿರ್ತಕ್ಕಂಥ ಏಕೈಕ ಒಬ್ಬ ಕನ್ನಡ ಚಿತ್ರರಂಗದ ನಟ, ಅದಕ್ಕೆ ಹೆಚ್ಚಿನದಾಗಿ ಮಾನವೀಯ ಮೌಲ್ಯಗಳನ್ನು ಹೊಂದಿರತಕ್ಕಂಥ ಒಬ್ಬ ಮೇರು ನಟ ಅದು ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್. ವಿಷ್ಣುವರ್ಧನ್ ಅವರ ಕಲಾ ಸೇವೆಯನ್ನ ಗುರುತಿಸಿ ಬೆಂಗಳೂರು ವಿಶ್ವವಿದ್ಯಾನಿಲಯ ಅವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನ ಕೊಡ್ತಾ ಹೋಗ್ತದೆ. ಜೊತೆಗೆ ವಿಷ್ಣುವರ್ಧನ್ ಅವರಿಗೆ 7 ಬಾರಿ ಕರ್ನಾಟಕ ಚಲನಚಿತ್ರ ಪ್ರಶಸ್ತಿಯೂ ಕೂಡ ಲಭಿಸಿದೆ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ. ಆದ್ರೆ ಇಷ್ಟು ಚಿತ್ರಗಳನ್ನ ಕೊಟ್ಟಿರ್ತಕ್ಕಂಥ ಒಬ್ಬ ನಟ ಒಂದು ಹೆಣ್ಣಿಗೆ ಯಾವ ರೀತಿ ಪ್ರಾಮುಖ್ಯತೆಯನ್ನ ಕೊಡಬೇಕು, ಯಾವ ರೀತಿ ನಾವು ಹೆಣ್ಣಿನಲ್ಲಿ ನಡ್ಕೊಳ್ಬೇಕು ಅಂತಕ್ಕಂಥ ಒಬ್ಬ ನಟ ತನ್ನ ಚಿತ್ರಗಳಲ್ಲಿ ಅನೇಕ ಬಾರಿ ತಾನು ಯಾರಿಗೆ ನೋವು ಮಾಡಿದ್ರು ಕೂಡ ಕೊನೆಯಲ್ಲಿ ಅವರನ್ನ ಹೋಗಿ ಏನಾದ್ರು ನೋವಾಗಿದ್ರೆ ಸಾರಿ ಅಂತ ಕ್ಷಮೆ ಕೇಳ್ತಕ್ಕಂಥ ಒಬ್ಬ ನಟ, ಅನೇಕ ಪಾತ್ರಗಳಲ್ಲಿ ದ್ವಿಪಾತ್ರವನ್ನು ಮಾಡಿರ್ತಕ್ಕಂಥ ಒಬ್ಬ ಕನ್ನಡ ಚಿತ್ರದ ಮೇರು ನಟ, ಎಲ್ಲಕ್ಕಿಂತ ಹೆಚ್ಚಾಗಿ ಪೋಷಕ ನಟರಾಗಿ ಅಭಿನಯಿಸಿರ್ತಕ್ಕಂಥ ಅನೇಕ ಕಲಾವಿದರನ್ನ ಗೌರವವನ್ನ ಕೊಡ್ತಕ್ಕಂಥದ್ದು. ಆಗಿನ ಕಾಲದಲ್ಲಿ ಪೋಷಕ ನಟರು ಅಂದ್ರೆ ಸೈಡ್ ಆಕ್ಟರ್ಗಳು ಅಂತ ನಾವೇನ್ ಕರಿತೀವಿ, ಅವ್ರಿಗೆ ಹಣ ಅನ್ನೋದು ಬಹಳ ಕಡಿಮೆ ಸಿಗ್ತಾ ಇರ್ತದೆ. ಅಂತ ಸಂದರ್ಭದಲ್ಲಿ ಅವರ ನೋವುಗಳನ್ನ ಅನುಭವಿ ನೋಡಿ, ಅವರ ನೋವುಗಳನ್ನ ಗುರುತಿಸಿ ಅವರಿಗೆ ಸಾಧ್ಯವಾದಷ್ಟು ಧನ ಸಹಾಯವನ್ನ ಕೊಡೋದು, ಅವರಿಗೆ ತನಗೆ ಆದಂತಹ ಸಹಾಯವನ್ನ ಮಾಡಿ ಅವರೆಲ್ಲರ ಜೀವನದಲ್ಲಿ ಒಬ್ಬ ದೈವ ಸಂಭೂತರಾಗಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಇದ್ದಾರೆ. ಆದರೆ ಅಂತಹ ವ್ಯಕ್ತಿತ್ವ ನಮ್ಮ ದುರ್ದೈವ ಅಂದ್ರೆ ಅವರು 59ನೇ ವಯಸ್ಸಿಗೆ ನಮ್ಮನ್ನ ಬಿಟ್ಟು, ಅಂದ್ರೆ 2009ರಲ್ಲಿ ಡಿಸೆಂಬರ್ 30ನೇ ತಾರೀಕು ಅವರು ನಮ್ಮನ್ನ ಬಿಟ್ಟು ಹೃದಯಾಘಾತದಿಂದ ವಿಧಿವಶರಾಗ್ತಾರೆ. ಅಂತಹ ಒಬ್ಬ ನಟನನ್ನ ನಾವು ಕಳೆದುಕೊಂಡಿದ್ದು ಕನ್ನಡ ಚಿತ್ರರಂಗ ಹಾಗೂ ಕರ್ನಾಟಕ ಜನತೆಗೆ ನುಂಗಲಾರದ ನೋವು ಅಂದ್ರೆ ತಪ್ಪಾಗ್ಲಾರ್ದು.
ಹಾಗೆ ಸಾಹಸ ಸಿಂಹ ಅಂತಹ ವ್ಯಕ್ತಿಗಳು, ಚಿತ್ರನಟರು ಈ ಕನ್ನಡ ಚಲನಚಿತ್ರಕ್ಕೆ ಅಗತ್ಯತೆ ಇದೆ. ಇಂತಹ ಒಬ್ಬ ಮೇರು ನಟ ನಮ್ಮನ್ನ ಬಿಟ್ಟು 59ನೇ ವಯಸ್ಸಿಗೆ ಅಗಲಿರೋದು ತುಂಬ ತುತ್ತಂತ ಹೇಳ್ತಾ, ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ 74ನೆಯ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಮ್ಮ ವಾಹಿನಿ ಮುಖಾಂತರ ಕೋರ್ತಾ, ನಮಗೆ ತಿಳಿದಿರ್ತಕ್ಕಂಥ ಮಾಹಿತಿ, ನನಗೆ ಅವರ ಮೇಲಿರ್ತಕ್ಕಂಥ ಅಭಿಮಾನದ ಎರಡು ಮಾತುಗಳನ್ನ ಆಡಿದ್ಕೆ ತಪ್ಪಿದ್ರೆ ಕ್ಷಮಿಸಿ ಅಂತ ಹೇಳ್ತಾ, ಸದಾ ನಮ್ಮ ವಾಹಿನಿಯನ್ನ ವೀಕ್ಷಣೆ ಮಾಡಿ. ಎಲ್ರಿಗೂ ನಮಸ್ಕಾರ.